ಶುಭ ಸಂಕೇತ. ಹಾಗಾಗಿ ಮುಂದೆ ಈ ದೇಶದ ಸಂಸತ್ ಸದಸ್ಯರು ಆಗಿ ಕರ್ನಾಟಕ ರಾಜ್ಯವನ್ನ ಮೋದಿಯವರ ಸಂಪುಟದಲ್ಲಿ ಮಂತ್ರಿಯಾಗಿ ಪ್ರತಿನಿಧಿಸತಕ್ಕಂಥ ಕುಮಾರಸ್ವಾಮಿಯವರಿಗೆ ಇದು ಶುಭ ಸಂಕೇತ ಅಂತ ಅಂದ್ರೆ ತಪ್ಪಾಗ್ಲಾರ್ದು. ಈಗ ಇನ್ನೂ ಬಹಳ ಕಡೆ ಅವರು ಹೋಗ್ಬೇಕಾಗಿರೋದ್ರಿಂದ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಆಯ್ಕೆ ಹೇಗೆ, ಇವತ್ತು ನಮ್ಮ ಎದುರು ಪಾರ್ಟಿಯವರು ಕೂಡ ಮನೆ ಮನೆಗೆ ಹಂಚ್ತಾ ಇದ್ದಾರೆ ಗ್ಯಾರಂಟಿ ಕಾರ್ಡ್ಗಳನ್ನ. 1 ಲಕ್ಷ ರೂಪಾಯಿ ಕೊಡ್ತೀವಿ ವರ್ಷಕ್ಕೆ ಅಂತ, ತಿಂಗಳಿಗೆ 10,500 ರೂಪಾಯಿ ಅಂತ, ಹೆಣ್ಮಕ್ಳಿಗೆ 25 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಅಂತ ಕೊಡ್ಲಿಕ್ಕೆ ಸಾಧ್ಯನಾ? ಯಾರು ಹುಚ್ಚರು ಕೊಡುವಂತದ್ದು ಇದನ್ನ, ಹುಚ್ಚಾಸ್ಪತ್ರೆಯಿಂದ ಬಂದು ಹುಚ್ಚು ಇದನ್ನ ವಿತರಣೆ ಮಾಡುವಂಥದ್ದು ಅಲ್ಲ ರೀ. 1 ಲಕ್ಷ ರೂಪಾಯಿ ಅಂದ್ರೆ 25 ಕೋಟಿ ಸಂಸಾರಗಳಿದಾವೆ ಭಾರತದಲ್ಲಿ. 25 ಕೋಟಿಗೆ 1 ಲಕ್ಷ ಅಂದ್ರೆ 25 ಲಕ್ಷ ಕೋಟಿ ಆಯ್ತು. ಎಲ್ಲಿದೆ ದುಡ್ಡು? ಸುಮ್ ಸುಮ್ನೆ ಹುಚ್ಚುಚ್ಚಾಗಿ ಸುಳ್ಳು ಹೇಳ್ಕೊಂಡು ಮನೆ ಮನೆಗೆ ಈ ಕಾರ್ಡ್ ಹಂಚ್ತೀರಲ್ಲ, ಛೇ ಛೇ ಛೇ, ಇಷ್ಟು ಸುಳ್ಳು ಹೇಳ್ಬಾರ್ದು. ಜನತಂತ್ರ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಜನಪ್ರತಿನಿಧಿಗಳಾಗ ಬಯಸ್ತೀವಿ. ಜನರ ಮುಂದೆ ಬಂದಿದ್ದೇವೆ. ಜನರ ಮುಂದೆ ಬಂದಂತ ಸಂದರ್ಭದಲ್ಲಿ ಬರೀ ಸುಳ್ಳು ಹೇಳಿ ಓಡಿ ಹೋಗುವಂಥದ್ದು ಅಲ್ಲ. ಹಾಗಾಗಿ ಇವತ್ತು ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ನಮ್ಮೂರು ಸೇರಿದೆ, ಸಾಲಿಗ್ರಾಮ ತಾಲೂಕು, KR ನಗರ ತಾಲೂಕು ಸೇರಿದೆ. ನಿನ್ನೆ ಎಲ್ಲ KR ನಗರದಲ್ಲಿ ದೊಡ್ಡ ಸಭೆಗಳೆಲ್ಲ ಮಾಡಿದ್ವಿ, ಬಹಳ ಸ್ವಲ್ಪ ಬುದ್ಧಿವಂತರನ್ನೆಲ್ಲ ಕೂರಿಸ್ಕೊಂಡು. ಇವತ್ತು ನಮ್ಮ ಮುಂದೆ ಆಯ್ಕೆ ಇರ್ತಕ್ಕಂಥದ್ದು ಯಾರು? NDA ಅಭ್ಯರ್ಥಿ, ಮಾಜಿ ಮುಖ್ಯಮಂತ್ರಿ, ದೊಡ್ಡ ರಾಜಕೀಯ ಕುಟುಂಬದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಕುಮಾರಸ್ವಾಮಿಯವರು ಒಂದು ಕಡೆ ಇದ್ದಾರೆ. ಇನ್ನೊಂದು ಕಡೆ ಒಬ್ರು ಕಾಂಟ್ರಾಕ್ಟರ್ ಇದ್ದಾರೆ. ಯಾರನ್ನ ಆಯ್ಕೆ ಮಾಡ್ಕೋಬೇಕು ಈ ಸಂದರ್ಭದಲ್ಲಿ? ನಾವು ಯಾರನ್ನ ಆಯ್ಕೆ ಮಾಡ್ಕೋಬೇಕು? ಅದು ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಇಡೀ ರಾಜ್ಯದ ದೇಶದ ಆಡಳಿತ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಅರ್ಥೈಸಿಕೊಂಡು ಭಾರತದ 140 ಕೋಟಿ ಜನರ ದುಃಖ ದುಮ್ಮಾನಗಳನ್ನ, ಎಲ್ಲ ಜಾತಿ ಜನಾಂಗ ಧರ್ಮ ಭಾಷಿಕರನ್ನ ಒಟ್ಟಿಗೆ ಕರೆದುಕೊಂಡು ಹೋಗತಕ್ಕಂಥ NDA ಬೇಕಾ, ಇಲ್ಲ ಒಬ್ಬ ಕಾಂಟ್ರಾಕ್ಟರ್ ಬೇಕಾ ನಿಮ್ಗೆ? ಕಾಂಟ್ರಾಕ್ಟರ್ ಬೇಕಾ? ಕುಮಾರಸ್ವಾಮಿಯವರು ಗೆದ್ದು ಮಂತ್ರಿ ಆದ್ರೆ ನಮ್ಮ ಸಾಲಿಗ್ರಾಮ ತಾಲೂಕಿಗೆ ಬೇಕಾದ್ರೆ ಒಂದು 3,000 ಕೋಟಿ ಸ್ಯಾಂಕ್ಷನ್ ಮಾಡ್ಬೋದು.
ಆದ್ರೆ ಒಬ್ಬ ಕಾಂಟ್ರಾಕ್ಟರ್ ಆದ್ರೆ, ಒಬ್ಬ ಕಾಂಟ್ರಾಕ್ಟರ್ ಬಂದ್ರೆ 3,000 ಕೋಟಿ ಕಾಂಟ್ರಾಕ್ಟರ್ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು ಅವನಷ್ಟೇ. ಆದ್ರಿಂದ ಜನ ಇವತ್ತು ನಾನು ಈ ವೇದಿಕೆಯ ಮೂಲಕ ಬಹಿರಂಗವಾಗಿ ತಮ್ಮನ್ನ ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಚುನಾವಣೆಗಳು ಬರ್ತವೆ, ಜನರು ಆಯ್ಕೆ ಮಾಡ್ಕೋಬೇಕು. ಯಾರನ್ನ ಆಯ್ಕೆ ಮಾಡ್ಕೋಬೇಕು ಅದು ನಿಮ್ಗೆ ಬಿಟ್ಟಂತ ವಿಚಾರ. ಅದರಲ್ಲಿ ನಾನು ನಿಮ್ಮನ್ನ ವಿನಂತಿ ಮಾಡುವಂತಹದ್ದು, ಇವತ್ತು ನಮ್ಮ ಸಾಲಿಗ್ರಾಮ ತಾಲೂಕು ಸೇರಿದ ಹಾಗೆ, ಮೈಸೂರು ಜಿಲ್ಲೆ ಸೇರಿದ ಹಾಗೆ, ಮಂಡ್ಯ ಜಿಲ್ಲೆ ಸೇರಿದ ಹಾಗೆ ಇವತ್ತು ಎಲ್ಲ ಜನರ ಆಶ್ವಾಸನೆ ಆಸಕ್ತಿಗಳನ್ನು ಹೊಂದಿರತಕ್ಕಂಥ ಕುಮಾರಸ್ವಾಮಿಯವರ ಗುರುತು ಯಾವುದು? ಗುರುತು ಯಾವುದು? ಬೇರೆ ಒತ್ತು. ಯಾಕೆಂದ್ರೆ ನಮ್ಮ ಜನ ಏನ್ ಮಾಡ್ತಾವ್ರೆ ಅಂದ್ರೆ, ಸ್ವಾಮಿ ಬಿಜೆಪಿ ಅವರು JDS ಅವರು ಒಟ್ಟಿಗೆ ಅವರಂತೆ, ಎರಡೆರಡಕ್ಕೂ ಒತ್ತಬೇಕಂತ ಅಲ್ಲ, ಹಂಗ್ ಮಾಡಕ್ ಹೋಗ್ಬೇಡ್ರಿ. ನಮ್ಮ ತೆನೆ ಹೊತ್ತ ಮಹಿಳೆಯೇ ಇವತ್ತು ಕುಮಾರಸ್ವಾಮಿಯವರ NDA ಮೈತ್ರಿಕೂಟದ ಚಿಹ್ನೆ. ಆ ಚಿಹ್ನೆ ಮುಂದೆ ಒತ್ತುವುದರ ಮೂಲಕ ಕುಮಾರಸ್ವಾಮಿ ಅವರು ನಮ್ಮೂರು ಜನವೂ ಕೂಡ ದೆಹಲಿಗೆ ಕಳಿಸಿ ಅವರನ್ನ ಮಂತ್ರಿ ಮಾಡೋದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರವನ್ನ ಬೇಡ್ತಾ ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.